ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ಅರ್ಜುನನ್ನ ಮನೆಯಿಂದ ಹೊರಗಡೆ ದಬ್ತಿದ್ದಾರೆ ಜಿ.ಪಿ. ಪಾಟೀಲ್. ಹಾಗಿದ್ರೆ ಜಿ.ಪಿ. ಪಾಟೀಲ್ ವೃಂದ ಮಾಡಿದಂತಹ ಒಂದು ಕುತಂತ್ರ ಕೆಲಸಕ್ಕೆ ನಿಜವಾಗ್ಲೂ ಭಾರ್ಗವಿ ಕಪ್ಪು ಮಸಿಯನ್ನ ಬಳಸ್ಕೊಂಡು ಅವಮಾನದಿಂದ ತಲೆ ತಗ್ಗಿಸಿ ಮನೆಯಿಂದ ಹೊರಗಡೆ ಹೋಗ್ಬೇಕಾಗ್ತದ್ಯಾ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಜಿ.ಪಿ. ಪಾಟೀಲ್ ಮನೆ ಸೇರ್ಕೋತಿದ್ದಾಗ ಎಷ್ಟು ರೆಬಲ್ ಆಗಿದ್ಲು, ನಿಜವಾಗ್ಲೂ ಸೈಲೆಂಟ್ ಆಗಿಬಿಟ್ಲು. ಯಾಕಂದ್ರೆ ಅದಕ್ಕೆಲ್ಲ ಕಾರಣ ಜಿ.ಪಿ. ಮತ್ತೆ ಬೃಂದ ಹೂಡ್ದಂಥ ಕುತಂತ್ರ. ಮೊದಲ ಕ್ಷಣದಲ್ಲಿ ಮನೆಗೆ ಎಂಟ್ರಿ ಕೊಟ್ಟಿದ್ದೆ ಜಿ.ಪಿ. ಪಾಟೀಲ್ ಮಗ ಅಂತ, ಅರ್ಜುನ ಜಿ.ಪಿ. ಪಾಟೀಲ್ ಮಗ ಅಂತ ಗೊತ್ತಾದಾಗ ನಿಜವಾಗ್ಲೂ ಕೂಡ ಭಾರ್ಗವಿ ಕುಸ್ತು ಹೋಗ್ತಾಳೆ. ಬಟ್ ಅರ್ಜುನ್ ಕನ್ಫೆಸ್ ಮಾಡ್ಕೊಂಡಾಗ ಭಾರ್ಗವಿ ಅರ್ಜುನನ್ನ ನಂಬಿ ಕ್ಷಮಿಸ್ತಾಳೆ. ಬಟ್ ಯಾವಾಗ ಮನೆಗೆ ಎಂಟ್ರಿ ಕೊಟ್ಲು, ಜಿ.ಪಿ. ಪಾಟೀಲ್ ಆಡ್ದಂಥ ಆ ಒಂದು ಮಾತುಗಳು ನಿಜವಾಗ್ಲೂ ಭಾರ್ಗವಿ ಮತ್ತೆ ಅರ್ಜುನ್ ಬದುಕಲ್ಲಿ ಅಲ್ಲೂಲ ಕಲ್ಲೂಲನೆ ಎಬ್ಬಿಸ್ಬಿಡುತ್ತೆ. ನಿಜವಾಗ್ಲೂ ಅವರ ಸಂಸಾರವನ್ನ ಛಿದ್ರ ಛಿದ್ರ ಮಾಡಬೇಕು ಅಂತಾನೆ ಜಿ.ಪಿ. ಪಾಟೀಲ್ ಮಸ್ತ್ ಪ್ಲಾನ್ ಅನ್ನ ಮಾಡಿ ಮಹಾ ಸಂಚನ್ನ ರೂಪಿಸಿ ಇಲ್ಲಿ ಭಾರ್ಗವಿ ಮುಂದೆ ಇಲ್ಲಿ ಅರ್ಜುನ್ ನನಗೋಸ್ಕರನೇ ನಿನ್ನ ಮದುವೆ ಆಗಿ ಬಂದಿದ್ದು, ಪ್ರೀತಿಯ ಪಾಶದಲ್ಲಿ ನಿನ್ನನ್ನು ಬೀಳಿಸಿ ನಿನ್ನನ್ನು ಟ್ರ್ಯಾಪ್ ಮಾಡಿದಾನೆ, ಅವನದು ಪ್ರೀತಿ ಅಲ್ಲ ಅಂತ ಎಲ್ಲವನ್ನ ಕೂಡ ಹೇಳಿದೆ. ಇಲ್ಲಿ ಭಾರ್ಗವಿಯನ್ನ ಟ್ರ್ಯಾಪ್ ಮಾಡ್ತಾರೆ. ನಿಜವಾಗ್ಲೂ ಭಾರ್ಗವಿ ಈ ಮಾತನ್ನ ನಂಬ್ಕೋತಾಳೆ, ಇವರ ಮಾತನ್ನ ಅಷ್ಟೇ ಅಲ್ಲ. ತದನಂತರ ಇಲ್ಲಿ ಶಕುಂತಲಾ ಮತ್ತು ರುದ್ರ ಇಬ್ಬರು ಕೂಡ ಭಾರ್ಗವಿನ ಕನ್ವಿನ್ಸ್ ಮಾಡ್ತಾರೆ. ನಂತರ ಭಾರ್ಗವಿ ಕೂಡ ಅರ್ಜುನ್ ಹತ್ರ ಹೋಗಿ ಮಾತಾಡೋಣ, ಏನು ಅಂತ ಡೈರೆಕ್ಟ್ ಆಗಿ ತಿಳ್ಕೊಳ್ಳೋಣ ಅಂತ ಅನ್ಕೋತಾರೆ. ಬಟ್ ಯಾವ ಒಂದು ಕ್ಷಣ ಬೃಂದ ಕೂಡ ಬಂದಿದ್ದೆ, ಸಂಧ್ಯಾ ಸಾವಿಗೆ ಎಲ್ಲರ ಕಡೆ ಹುಡುಕ್ತಾ ಇದೆಯಲ್ಲ, ಆದರೆ ನಿಜವಾದ ರೀಸನ್ ಅರ್ಜುನ್, ಅರ್ಜುನೇ ನಿಜವಾಗ್ಲೂ ಸಂಧ್ಯಾನ ಸಾಯಿಸಿರೋದು ಅಂತ ಹೇಳಿ ಬೃಂದ ಆಡ್ದಂಥ ಒಂದಷ್ಟು ಮಾತುಗಳು ನಿಜವಾಗ್ಲೂ ಭಾರ್ಗವಿ ಮನಸ್ಸನ್ನ ಕೆಡಿಸುತ್ತೆ. ಅದೇ ಕಾರಣಕ್ಕೋಸ್ಕರನೇ ಭಾರ್ಗವಿ ಅರ್ಜುನನ್ನ ಪ್ರಶ್ನೆ ಮಾಡ್ತಾಳೆ, ನೀವೇ ಅಲ್ವಾ ಸಂಧ್ಯಾನ ಸಾಯಿಸೋದಕ್ಕೆ ಕಾರಣ, ನೀವೇ ತಾನೇ ಶಕ್ತಿ ಪ್ರಸಾದ್ ಜೊತೆಗೂಡಿ ಅವ್ರ ಕಡೆ ರೌಡಿಗಳಿಗೆ ಸಂಧ್ಯಾನ ಒಪ್ಸಿದ್ದು ಅಂತ ಎಲ್ಲವನ್ನ ಕೂಡ ಹೇಳ್ಬಿಡ್ತಾಳೆ. ಇದರಿಂದ ನಿಜವಾಗ್ಲೂ ಅರ್ಜುನ್ ಮನಸ್ಸಿಗೆ ನೋವಾಗುತ್ತೆ. ಯಾಕಂದರೆ ತಾನು ಮಾಡದೇ ಇರೋ ತಪ್ಪಿಗೆ ಭಾರ್ಗವಿ ಈ ರೀತಿ ಮಾತಾಡ್ತಿದ್ದಾರೆ ಅಂತ. ಅದೇ ಕಾರಣಕ್ಕೆ ಖಂಡಿತವಾಗ್ಲೂ ನಾನು ಮಾಡಿದ್ದಲ್ಲ ಅನ್ನೋದನ್ನು ಪ್ರೂವ್ ಮಾಡ್ಕೋತೀನಿ ಅಂತ ಹೇಳಿ ಅರ್ಜುನ್ ಭಾರ್ಗವಿಗೆ ಮಾತು ಕೊಡ್ತಾರೆ. ನಮ್ಮಿಬ್ರು ಸಂಸಾರ ಖಂಡಿತವಾಗ್ಲೂ ನೀವು ತಪ್ಪ ಮಾಡಿದ್ರೆ ಶುರು ಆಗೋದಿಲ್ಲ ಅಂತ ಹೇಳಿ ಭಾರ್ಗವಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಾರೆ. ತದನಂತರ ಪದೇ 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 ಜಿ.ಪಿ. ಪಾಟೀಲ್ ಸಮಯ ಬಂದಾಗೆಲ್ಲ ಅರ್ಜುನ್ನ ವಿರುದ್ಧವಾಗಿ ಕತ್ತಿ ಮಸಿಯೋ ಥರ ಮಾಡ್ತಿದ್ದಾರೆ ಭಾರ್ಗವಿನ ಜೊತೆಗೆ. ಭಾರ್ಗವಿಗೆ ಅರ್ಜುನಿಂದ ಮೋಸ ಆಗಿದೆ ಅನ್ನೋ ರೀತಿಯಲ್ಲಿ ಎಲ್ಲ ಸಿಚುವೇಶನ್ಸ್ನ ಕೂಡ ಬಿಂಬಿಸ್ತಿದ್ದಾರೆ. ನಿಜವಾಗ್ಲೂ ಅದರಿಂದ ಬೇಸತ್ತಂತಹ ಭಾರ್ಗವಿ ಕುಸ್ತು ಹೋಗಿದ್ದಾಳೆ. ಯಾವುದೇ ರೀತಿಯಲ್ಲೂ ಕೂಡ ಫೈಟ್ ಬ್ಯಾಕ್ ಮಾಡಲಿಕ್ಕೆ ಅವಳಿಂದ ಸಾಧ್ಯ. ಇಲ್ಲಿ ಶಕ್ತಿ ಪ್ರಸಾದ್ಗೂ ಕೂಡ ಜಿ.ಪಿ. ಪಾಟೀಲ್ ಅದನ್ನೇ ಹೇಳ್ತಿದ್ದಾರೆ, ನೀನೇನು ಯೋಚನೆ ಮಾಡಬೇಡ, ಖಂಡಿತ ವಂದನಾನೇ ನನ್ನ ಮನೆ ಸೊಸೆ. ಈ ಭಾರ್ಗವಿ ದೈಹಿಕವಾಗಿ ಮಾನಸಿಕವಾಗಿ ಕುಸ್ತೋಗ್ತಿದ್ದಾಳೆ, ಖಂಡಿತ ಅವಳು ಏನೂ ಮಾಡ್ಕೊಳಕ್ಕಾಗೋದಿಲ್ಲ, ಖಂಡಿತ ಅರ್ಜುನ್ ಮೋಸಗಾರ ಅಂತ ಅಂದ್ಕೊಂಡಿದ್ದೆ, ಒಂದಿನ ಮನೆ ಬಿಟ್ಟು ಹೋಗ್ತಾಳೆ, ಡಿವೋರ್ಸನ್ನು ಕೊಡ್ತಾಳೆ, ನಂತರ ಇಲ್ಲಿ ವಂದನಾನೇ ನನ್ನ ಮನೆ ಸೊಸೆ ಆಗೋದು ಅಂತ ಹೇಳಿ ಜೆ.ಪಿ. ಮಾತನ್ನ ಕೊಡ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ಭಾರ್ಗವಿ ಕೂಡ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. Because ಇಲ್ಲಿ ನಿರ್ಮಲಾ, ಸಾಕ್ಷಿ ಎಲ್ಲರೂ ಕೂಡ ಸೇರ್ಕೊಂಡು ಭಾರ್ಗವಿ ಕೈಲಿ ತಮಗೆ ಏನೇನು ಕೆಲಸ ಬೇಕು ಎಲ್ಲ ಕೆಲಸ ಮಾಡಿಸ್ಕೋತಿದ್ದಾರೆ, ಅವಮಾನ ಮಾಡ್ತಿದ್ದಾರೆ. ಇದರಿಂದಾಗಿ ಭಾರ್ಗವಿ ಕುಸ್ತು ಹೋಗ್ತಾ ಇದ್ರು ಸೈಲೆಂಟ್ ಆಗಿದ್ದಾಳೆ. Because ಯಾಕಂದ್ರೆ ಅಪ್ಪನ ಮನೆಗೂ ಹೋಗೋಕ್ಕಾಗ್ತಿಲ್ಲ, ಇಲ್ಲಿ ಈ ಮನೇಲೇ ಉಳ್ಕೋಬೇಕಾಗಿದೆ. ಈ ಮನೆಯಲ್ಲಿ ಉಳ್ಕೊಂಡ್ರೆ ಸುಮ್ಮನೆ ಊಟ ತಿನ್ನೋಕೆ ಅವಳಿಂದ ಆಗ್ತಿಲ್ಲ. ಹಾಗಾಗಿ ಆಕೆಯ ಸ್ವಾಭಿಮಾನ ಅಡ್ಡಿ ಬರುತ್ತೆ. ಅದೇ ಕಾರಣಕ್ಕೆ ಕೆಲಸ ಮಾಡಿ ಊಟ ಮಾಡೋಣ ಅಂತ ಭಾರ್ಗವಿ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಇತ್ತ ಕಡೆ ಶಕುಂತಲ ಅವರು ಕೂಡ ಬಂದು ಭಾರ್ಗವಿಯನ್ನ ಮಾತನಾಡಿಸ್ತಾರೆ. ಈ ಕಡೆ ಭಾರ್ಗವಿ ತಂದೆ ನೆನಪಾಗ್ತದೆ ಅಂತ ಎಲ್ಲಾನು ಕೂಡ ಹೇಳಿದಾಗ ಅರ್ಜುನ್ ಅದನ್ನ ಕೇಳಿಸ್ಕೊತಾರೆ. ನಿಜವಾಗ್ಲೂ ಅರ್ಜುನ್ಗೆ ತುಂಬಾನೇ ಬೇಜಾರಾಗುತ್ತೆ. ಯಾಕಂದ್ರೆ ಭಾರ್ಗವಿಯನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ಇಲ್ಲಿ ಕರ್ಕೊಂಡು ಬಂದೆ, ತುಂಬಾ ಪ್ರೀತಿ ಕೊಡಬೇಕು ಅಂತ ಕರ್ಕೊಂಡು ಬಂದೆ. ಬಟ್ ಇವತ್ತು ಭಾರ್ಗವಿ ಅವ್ರಿಗೆ ಇಲ್ಲಿ ತುಂಬಾ ನೋವಾಗ್ತದೆ, ಅವಮಾನ ಆಗ್ತದೆ, ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ನಲ್ಲ ಅಂತ ಹೇಳಿ ಅರ್ಜುನ್ ತುಂಬಾನೇ ವ್ಯಥೆ ಪಡ್ತಿದ್ದಾರೆ. ಇದ್ರ ಜೊತೆಗೆ ನಿಜವಾಗ್ಲೂ ಅರ್ಜುನ ಬೃಂದಾ ಕೈಯಲ್ಲೂ ಕೂಡ ಟ್ರ್ಯಾಪ್ ಆಗಿದ್ದಾರೆ. ಯಾಕಂದ್ರೆ ಇದುವರೆಗೂ ಕೂಡ ಬೃಂದಾ ಭಾರ್ಗವಿ ಅಕ್ಕ ತಂಗಿರು ಅನ್ನೋ ವಿಷಯ ಅರ್ಜುನ್ಗೆ ಇನ್ನಾದ್ರೂ ಕೂಡ ಗೊತ್ತಾಗಿಲ್ಲ. ಇಲ್ಲಿ ಬೃಂದಾ ಆಗ್ಲಿ ಭಾರ್ಗವಿ ಆಗ್ಲಿ ಆ ಒಂದು ವಿಷಯವನ್ನ ಅರ್ಜುನ್ ಹತ್ರ ಪ್ರಸ್ತಾಪ ಕೂಡ ಮಾಡಿಲ್ಲ. ಇಡೀ ಮನೆ ಅವನ ವಿರುದ್ಧವಾಗಿದ್ರು ಬೃಂದಾ ತನ್ನ ಪರವಾಗಿದ್ದಾಳೆ ಅಂತ ಇನ್ನೋಸೆಂಟ್ ಅರ್ಜುನ್ ನಂಬ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ನಿಜವಾಗ್ಲೂ ಇದಕ್ಕೆಲ್ಲ ಮೂಲ ಕಾರಣನೇ ಬೃಂದಾ ಅಂತಕ್ಕಂಥದ್ದು ಅರ್ಜುನ್ ಸುಳಿಗೂ ಕೂಡ ಸಿಗ್ತಿಲ್ಲ. ಯಾಕಂದ್ರೆ ಇಡೀ ಮನೆಯವರು ಗೊತ್ತು ಬೃಂದಾ ಏನು ಅಂತ, ಬಟ್ ಅರ್ಜುನ್ ಮಾತ್ರ ಬೃಂದಾನ ದೇವತೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇಡೀ ಮನೆಯವರೆಲ್ಲ ನಮ್ಮನ್ನ ಎಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಭಾರ್ಗವಿಯನ್ನ ಎಷ್ಟು ಗೋಳಿಕೋತಿದ್ದಾರೆ, ಬಟ್ ನೀವು ಮಾತ್ರ ನಮ್ಮ ಬಗ್ಗೆ ಇಷ್ಟು ಕೇರ್ ಮಾಡ್ತಿದ್ರ ಅನ್ಕೋತಿದ್ದಾರೆ. ಪಾಪ ಹಿಂದಗಡೆಯಿಂದ ಚೂರಿ ಹಾಕ್ತಿದ್ದಾರೆ ಅನ್ನೋದು ಇನ್ನೂ ಕೂಡ ಅರ್ಜುನ್ಗೆ ಗೊತ್ತಾಗ್ತಿಲ್ಲ. ಇದರ ನಡುವೆ ಬೃಂದ ತನ್ನ ಮನೆಗೆ ಕಾಲ್ ಮಾಡಿದೆ, ನಿಮ್ಗೇನಾದ್ರೂ ಸಹಾಯ ಬೇಕು ಅಂದ್ರೆ ಕೇಳಿ, ಕೈ ಚಾಚಿದವ್ರಿಗೆ ಇಲ್ಲ ಅನ್ನಲ್ಲ ನಾನು ಅಂದಾಗ ಅಲ್ಲಿ ಅವರ ಅಮ್ಮ ಅಂತೂ ಖಂಡಿತ ಯಾವುದೇ ಕಾರಣಕ್ಕೂ ನಿನ್ನ ಸಹಾಯ ನಮಗೆ ಬೇಡವೇ ಬೇಡ, ಬೇಕಾದ್ರೆ ಸತ್ತೋಗ್ಬಿಡ್ತೀವಿ ಊಟ ಮಾಡಿದೆ, ಬಟ್ ನಿನ್ನ ಕೈಯಲ್ಲಿ ಸಹಾಯ ತಗೊಳ್ಳೋದಿಲ್ಲ, ನನ್ನ ಮಗ್ಳಿಗಂತೂ ನೀನು ತೊಂದರೆ ಮಾಡಬೇಡ, ಅವಳನ್ನ ಹೇಗೋ ಬದುಕೋದಕ್ಕೆ ಬಿಟ್ಟು ಬಿಡು, ನಿನ್ನಂತ ಅವಳಲ್ಲ ನನ್ನ ಮಗಳು ಅಂತ ಭಾರ್ಗವಿ ಪರ ಬ್ಯಾಟಿಂಗ್ ಮಾಡ್ತಾರೆ. ಅಪ್ಪ ಅಮ್ಮಂಗೆ ಇದುವರೆಗೂ ಕೂಡ ಗೊತ್ತಿಲ್ಲ ಜಿ.ಪಿ. ಪಾಟೀಲ್ ಮನೆ ಸೊಸೆ ಆಗಿದ್ದಾಳೆ ಭಾರ್ಗವಿ ಅಂತ. ಎಲ್ಲೋ ಚೆನ್ನಾಗಿರ್ಲಿ ಭಾರ್ಗವಿ ಅನ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಭಾರ್ಗವಿ ಕೂಡ ಬೃಂದ ಜೊತೆಗೆ ಇದ್ದಾಳೆ ಅಂತ ಗೊತ್ತಾದ್ರೆ ನಿಜವಾಗ್ಲೂ ಅವರು ಕುಸ್ತು ಹೋಗ್ಬಿಡ್ತಾರೆ. ತದನಂತರ ಈ ಕಡೆ ಬೃಂದ ಕೂಡ ತನಗ್ ಮಂಗಳಾರತಿ ಮಾಡಿದ್ರು, ಅರ್ಜುನ್ಗೂ ಕೂಡ ಮಹಾಮಂಗಳಾರತಿ ಆಗ್ಬೇಕು ಅಂತ ಅನ್ಕೊಂಡಿದ್ದೆ. ಅರ್ಜುನ್ ಹತ್ರ ಹೋಗಿ ನೀನು ಭಾರ್ಗವಿ ಪ್ರೀತಿಯನ್ನ ಗಳಿಸೋದಕ್ಕೆ ಒಂದು ಹಾದಿ ಇದೆ, ಅವರಪ್ಪ ಅಮ್ಮ ಕಷ್ಟದಲ್ಲಿರ್ತಾರೆ, ಹೋಗಿ ಅವ್ರಿಗೆ ಸಹಾಯ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಅರ್ಜುನ್ ಕೂಡ ಹೋಗ್ತಾರೆ. ಈತ ಕಡೆ ಶಕುಂತಲ ಅವರು ಭಾರ್ಗವಿಗೆ ಒಂದು ಮಾತನ್ನ ಹೇಳ್ತಾರೆ. ನೋಡು ಭಾರ್ಗವಿ, ರವೀಂದ್ರಗೆ ನೀನು ಜಿ.ಪಿ. ಪಾಟೀಲ್ ಮನೆ ಸೊಸೆ ಆಗಿದ್ಯಾ ಅಂತ ಗೊತ್ತಿಲ್ಲ, ಗೊತ್ತಾದ್ರೆ ಖಂಡಿತ ಅದರಿಂದ ಹೊರಬರುವುದು ಕಷ್ಟ ಆಗುತ್ತೆ ರವೀಂದ್ರಗೆ. ಜೊತೆಗೆ ರವೀಂದ್ರ ತುಂಬಾ ಸಂಕಷ್ಟಗಳನ್ನ ಎದುರಿಸಿದ್ದಾನೆ, ಅವಮಾನಗಳನ್ನ ಎದುರಿಸಿದ್ದಾನೆ, ಅವನಿಗೆ ತುಂಬಾ ಅನ್ಯಾಯ ಆಗಿದೆ. ಜೊತೆಗೆ ನಿನ್ನ ತಂದೆ ನಿನ್ನ ಬಗ್ಗೆ ವಿಶ್ವಾಸವನ್ನ ಇಟ್ಟಿದ್ದಾರೆ, ಖಂಡಿತವಾಗ್ಲೂ ನನ್ನ ಮಗಳು ಮತ್ತೆ ಬಂದು ನಿನ್ನ ಮುಂದೆ ನಿಂತು ಹೋರಾಟವನ್ನ ನಡೆಸಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತಾಳೆ ಅಂತ, ಅದನ್ನ ನೀನು ಯಾವುದೇ ಕಾರಣಕ್ಕೂ ಹುಸಿಗೊಳಿಸಬಾರ್ದು ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಕೂಡ ಹೌದು, ಅಜ್ಜಿ ಹೇಳ್ತಿರೋದು ನಿಜ, ನನ್ನ ಅಪ್ಪನ ಮಾತನ್ನ ಉಳಿಸ್ಕೋಬೇಕು ನಾನು ಅಂತ ಅವಳು ಕೂಡ ಭಾವಿಸ್ತಾಳೆ. ಜೊತೆಗೆ ಜಿ.ಪಿ. ಪಾಟೀಲ್ ಗರ್ಭ ಗರ್ವಭಂಗವನ್ನ ಗೊಳಿಸ್ಬೇಕು, ಅದು ಆಗೋದು ನಿನ್ನಿಂದ ಮಾತ್ರ ಅಂತ ಹೇಳಿ ಅಜ್ಜಿ ಹೇಳಿದಾಗ ಈ ಕಡೆ ಭಾರ್ಗವಿ ಕೂಡ ಸಂಧ್ಯಾ ಲೆಟರನ್ನ ಓದ್ತಾಳೆ. ಸಂಧ್ಯಾ ಲೆಟರ್ ಓದಿದ್ದೆ ಅವಳು ಕೂಡ ಎಮೋಷನಲ್ ಆಗ್ತಾಳೆ. ತದನಂತರ ಇಷ್ಟು ದಿನ ನನ್ಗೇನು ಮಾಡ್ತಿದ್ದೆ, ಶತ್ರು ಮನೆ ಕಸ ಗುಡಿಸ್ಕೊಂಡು ನಿಂತಿದ್ನ, ಇಡೀ ಸಮಾಜದ ಕಸ ಗುಡಿಸ್ಬೇಕಾಗಿರೋಳು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಭಾರ್ಗವಿ ಇರೋದಿಲ್ಲ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಮತ್ತೆ ರೆಬೆಲ್ ಭಾರ್ಗವಿ ಆಗ್ತದಾಳೆ. ಜೊತೆಗೆ ಅತ್ತೆಂದಿರು ಇಬ್ರಿಗೂ ಕೂಡ ಯಾವ ರೀತಿ ತಿರುಗೇಟನ್ನ ಕೊಡ್ತಾಳೆ ಅಂದರೆ ಕೈ ಮುರಿದೋಗ್ಬೇಕು ಅಷ್ಟರ ಮಟ್ಟಿಗೆ ತಿರುಗೇಟನ್ನ ಕೊಟ್ಟು ಸರಿಯಾಗಿ ಬಾರಿಸ್ಬಿಡ್ತಾಳೆ ಭಾರ್ಗವಿ ಅತ್ತೆ ಅನ್ನೋದನ್ನು ಕೂಡ ನೋಡಿದೆ. ನಂತರ ಸಂಧ್ಯಾ ಫೋಟೋವನ್ನ ಕೂಡ ಹಾಕಿದಾಳೆ ಭಾರ್ಗವಿ. ಆ ಒಂದು ಫೋಟೋ ನೋಡಿದ್ದೆ ಬೃಂದ ಜೆಪಿ ನೆಗರಾಡ್ತಿದ್ದಾರೆ. ಎಷ್ಟು ಮಟ್ಟಿಗೆ ನೆಗರಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಭಾರ್ಗವಿಯ ಅಟ್ಟಹಾಸಕ್ಕೆ ಹಾಗೆ ಪದ್ರುಗುಟ್ಟೋಗ್ಬೇಕು, ಆ ರೀತಿ ಆಗ್ತಿದೆ. ಯಾಕಂದ್ರೆ ಇಲ್ಲಿ ಭಾರ್ಗವಿ ಕುಸ್ತು ಹೋಗ್ಬಿಡ್ತಾಳೆ, ಮೂಲೆ ಸೇರ್ಕೊಂಡ್ಬಿಡ್ತಾಳೆ ಅಂತ ಅನ್ಕೊಂಡ್ಬಿಟ್ಟಿದ್ರು ಜೆ.ಪಿ. ಪಾಟೀಲ್ ಮತ್ತೆ ಬೃಂದ ಇಬ್ರು ಕೂಡ. ಬಟ್ ಯಾವಾಗ ತಿರುಗಿ ಬಿದ್ದು ಎಲ್ಲವನ್ನ ಕೂಡ ದಾಟಿ ಮತ್ತೂ ಹೋರಾಟಕ್ಕೆ ನಿಂತಲು, ನಿಜವಾಗ್ಲೂ ಈಕೆ ಸಾಮಾನ್ಯದವಳಲ್ಲ ಅಂತ ಜೆಪಿ ಮತ್ತೆ ಬೃಂದಾಗೆ ಅನ್ಸುತ್ತೆ. ಜೊತೆಗೆ ಮನೆಯಲ್ಲಿ ಗೊಂಬೆಗಳನ್ನ ಇಟ್ಟು ನವರಾತ್ರಿ ಸಂಭ್ರಮವನ್ನ ಆಚರಿಸಲಾಗ್ತದೆ. ಅಲ್ಲಿ ಭಾರ್ಗವಿ ಕೂಡ ಮನೆ ಸೊಸೆಯಾಗಿ ನಿಂತು ಎಲ್ಲರನ್ನ ಹಾರ್ಟ್ಲಿ welcome ಮಾಡ್ತಿದ್ದಾರೆ. ಬಟ್ ಯಾವಾಗ welcome ಮಾಡುವ ಸಮಯಕ್ಕೆ ಬಂದಂತಹ ಮುತ್ತೈದೆಯರು ನಿಜವಾಗ್ಲೂ ಭಾರ್ಗವಿಗೆ ಮಸಿ ಬಳಿದು ಬಿಡ್ತಾರೆ. ಯಾಕಂದ್ರೆ ಅವ್ರು ಎಲ್ಲರೂ ಕೂಡ ಬೃಂದ ಕರ್ಸೋರೇ ಆಗಿರ್ತಾರೆ, ಬೃಂದ ಹೇಳ್ದಾಗೆ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಮುತ್ತೈದೆಯರು ಮನೆಗೆ ಬಂದ್ರು ಅಂತ ಸ್ವಾಗತ ಮಾಡೋಕೆ ಭಾರ್ಗವಿ ಹೋದ್ರೆ ಭಾರ್ಗವಿ ಮುಖಕ್ಕೆ ಮಸಿ ಬಳಿತಾರೆ. ನೀನೇ ಅಲ್ವಾ ಪಾಪಿ, ನಿನ್ನಿಂದಾನೇ ಅಲ್ವಾ ಸಂಧ್ಯಾ ಸಾಯಿಸಿದ್ದು, ನೀನೇ ಸಾಯಿಸಿದ್ದು ಸಾಯಿಸಿದ್ದು ಅಂತ ನಿಜವಾಗ್ಲೂ ಭಾರ್ಗವಿಗೆ ಅವಮಾನ ಆಗ್ಬಿಡುತ್ತೆ. ಈ ಕಡೆ ಭಾರ್ಗವಿ ಮನೆಯಿಂದಾನೇ ಹೊರಗಡೆ ಹೋಗ್ಬಿಡ್ತಾರೆ. ಈ ಕಡೆ ಮಳೆ ಬರ್ತದೆ, ಮಳೆಯಲ್ಲಿ ನೆನೆತದ ಭಾರ್ಗವಿ ಎಲ್ಲಿಗೂ ಕೂಡ ಮಳೆಯಲ್ಲಿ ಕೊಚ್ಚಿ ಹೋಗ್ತದೆ. ಅರ್ಜುನ್ ಕೂಡ ಜೊತೆಯಾಗಿ ನಿಂತು ಧೈರ್ಯವನ್ನ ಕೊಡ್ತಿದ್ದಾರೆ. ಈ ಕಡೆ ಭಾರ್ಗವಿ ಕುಸಿದು ಹೋಗೋ ಬದಲು ಮತ್ತೆ ಮಹಾಕಾಳಿಯಾಗಿ ಮತ್ತೆ ವಾಪಸ್ಸಾತಿ ಆಗ್ತಿದ್ದಾರೆ. ರುದ್ರ ಭದ್ರಕಾಳಿ ಆಗಿರ್ತಕ್ಕಂಥ ಭಾಗ್ಯನ ನೋಡಿ ಜೆಪಿ ಬೃಂದ ಅಲ್ಲೇ ಉಸಿರು ನಿಂತು ಹೋಗ್ತದೆ ಅಂತಾನೆ ಹೇಳ್ಬೋದು ಅವ್ರದ್ದು. ಹಾಗಿದ್ರೆ ಹೇಗಾಗತ್ತೆ ಮುಂದೆ, ಯಾವ ರೀತಿ ಭಾರ್ಗವಿ ಟಕ್ಕರ್ ಕೊಟ್ಟು ಎಲ್ಲರನ್ನ ಕೂಡ ಮೆಟ್ಟಿ ನಿಂತು ಕೋರ್ಟಿನ ಮೆಟ್ಲನ್ನ ಹತ್ತುತ್ತಾಳೆ, ಹೇಗಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.